ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ನಿಮ್ಮ ರೂಪಶ್ರೀ ರಘುನಾಥ್, ಜ್ಯೋತಿಷಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ MA ಮತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದೇನೆ. ನಾನು ಇಂದು ನಿಮಗೆ ಭಾಗವತದ ಒಂದು ತುಣುಕನ್ನು ಹೇಳಲು ಬಯಸುತ್ತೇನೆ. ಇದಕ್ಕೆ ಮೊದಲು ನಾವು ಕುರುಕ್ಷೇತ್ರದ ಕಥೆಯನ್ನು ಕೇಳೋಣ. ಕುರುಕ್ಷೇತ್ರದಲ್ಲಿ ಅಶ್ವತ್ಥಾಮ ಮತ್ತು ದುರ್ಯೋಧನರು ಆಪ್ತಮಿತ್ರರಾಗಿರುತ್ತಾರೆ. ಭೀಮನು ದುರ್ಯೋಧನನಿಗೆ ತೊಡೆಯನ್ನು ಮುರಿದಿದ್ದಾಗ ತಾನು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರ್ತಾನೆ. ಆಗ ಅಶ್ವತ್ಥಾಮನು ಮಿತ್ರನ ನೋಡೋದಕ್ಕೋಸ್ಕರ ಬರ್ತಾನೆ. ಆಗ ದುರ್ಯೋಧನನು, ಈ ನನ್ನ ಮನಸ್ಸಿಗೆ ಶಾಂತಿ ಸಿಗಬೇಕಾದ್ರೆ ಪಾಂಡವರನ್ನೆಲ್ಲ ನೀನು ನಾಶ ಮಾಡಬೇಕು ಅಂತ ಹೇಳ್ತಾನೆ. ಆಗ ಅಶ್ವತ್ಥಾಮ ಈ ಪಾಂಡವರನ್ನೆಲ್ಲ ನಾಶ ಮಾಡಬೇಕು ಅಂತ ಪಾಂಡವರು ಮಲಗಿರೋ ಬಿಡಾರಕ್ಕೆ ಹೋಗ್ಬಿಟ್ಟು ರಾತ್ರೋರಾತ್ರಿ ಅವರು ಮಲಗಿರುವಾಗ ತಲೆನ 5 ಜನ ಪಾಂಡವರ ತಲೆನ ಮತ್ತು ದುಷ್ಟದ್ರುಮ್ಯ ಅಂದರೆ ದ್ರೌಪದಿಯ ತಮ್ಮನ ಅಣ್ಣನ ತಲೆಯನ್ನು ಕಡ್ಕೊಂಬಂದು ದುರ್ಯೋಧನನಿಗೆ ತೋರಿಸ್ತಾನೆ. ಆಗ ದುರ್ಯೋಧನನು ನೋಡಿ ತಲೆಯನ್ನೆಲ್ಲ ನೋಡಿ, ಎಂಥ ಅಪಚಾರ ಮಾಡಿದ್ಯಾ ಅಶ್ವತ್ಥಾಮ, ಇದು ಪಾಂಡವರಲ್ಲ ಉಪಪಾಂಡವರು, ಅಂದರೆ ಉಪಪಾಂಡವರು ಅಂದರೆ ಪಾಂಡವರ ಮಕ್ಕಳು, ಇವ್ರ ತಲೆ ಕಡ್ಕೊಂಬಂದಿದ್ಯಾ, ಮತ್ತು ಪಾಂಡವರೆಲ್ಲ ಜೀವಂತವಾಗಿದ್ದಾರಲ್ಲ, ಎಂಥ ಕೆಲಸ ಮಾಡಿದೆ, ಅನ್ಯಾಯವಾಗಿ ಪಾಪ ಸುತ್ಕೊಂಡಲ್ಲ, ಅಯ್ಯೋ ಎಂಥ ಕೆಲಸ ಆಯಿತು ಅಂತ ಆ ರೋದನೆಯಲ್ಲೇ ಅವನು ಪ್ರಾಣ ಬಿಡ್ತಾನೆ ದುರ್ಯೋಧನನು. ಆಗ ಏನಾದರೂ ಮಾಡಿ ನನ್ನ ಮಿತ್ರನ ಆತ್ಮಕ್ಕೆ ಶಾಂತಿ ಕೊಡಬೇಕಲ್ಲ ಅಂತ ಅಶ್ವತ್ಥಾಮ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸ್ತಾನೆ. ಬ್ರಹ್ಮಾಸ್ತ್ರವನ್ನು ಉಪಯೋಗಿಸೋಕ್ಕೆ ಕುರುಕ್ಷೇತ್ರದಲ್ಲಿ ಇಬ್ಬರಿಗೆ ಮಾತ್ರ ಗೊತ್ತಿರುತ್ತೆ, ಒಂದು ಅರ್ಜುನನ, ಮೂವರಿಗೆ ಗೊತ್ತಿರುತ್ತೆ, ಒಂದು ಅರ್ಜುನನಿಗೆ, ಒಂದು ಕರ್ಣನಿಗೆ, ಮತ್ತು ಇನ್ನೊಂದು ಅಶ್ವತ್ಥಾಮನಿಗೆ. ಯಾಕೆಂದರೆ ಎಲ್ಲರೂ ದ್ರೋಣಾಚಾರ್ಯ ಶಿಷ್ಯರೇ. ಇವನು ದ್ರೋಣಾಚಾರ್ಯರ ಮಗನೇ ಆಗಿರೋದ್ರಿಂದ ಬ್ರಹ್ಮಾಸ್ತ್ರವನ್ನು ಹೇಗೆ ಬಳಸಬೇಕು ಮತ್ತು ಹೇಗೆ ನಾಶ ಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಅಶ್ವತ್ಥಾಮನಿಗೆ ಗೊತ್ತಿರುತ್ತೆ. ಅವನು ಈ ಬ್ರಹ್ಮಾಸ್ತ್ರವನ್ನು ತಗೊಂಡು ಬ್ರಹ್ಮಾಸ್ತ್ರದ ಪ್ರಯೋಗವನ್ನು ಉತ್ತರೆಯ ಗರ್ಭಕ್ಕೆ ಪ್ರಯೋಗಿಸ್ತಾನೆ. ಉತ್ತರೆ ಆಗ ಗರ್ಭಿಣಿಯಾಗಿರ್ತಾಳೆ. ಆಗ ಇದು ಭ್ರೂಣ ಹತ್ಯೆ ಮಾಡಬೇಕು ಅಂತ ಬ್ರಹ್ಮಾಸ್ತ್ರವನ್ನು ಉತ್ತರೆ ಗರ್ಭಕ್ಕೆ ಬಿಡ್ತಾನೆ. ಆಗ ಇದನ್ನು ತಿಳಿದ ದ್ರೌಪದಿ ಬಂದು ಕೃಷ್ಣನ ಹತ್ರ ಬೇಡ್ಕೋತಾಳೆ, ಹೇಗಾದರೂ ಮಾಡಿ ನನ್ನ ವಂಶ ಎಲ್ಲ ನಾಶ ಆಗೋಗಿದೆ, ನನ್ನ ಮೊಮ್ಮಗನಾದರೂ ಉಳಿಸಿ ಪುಣ್ಯ ಕಟ್ಕೊ ಅಂತ ಬೇಡ್ಕೋತಾಳೆ. ಆಗ ಕೃಷ್ಣ ತಾನು ಬ್ರಹ್ಮಾಸ್ತ್ರವನ್ನು ತಡೆಗಟ್ಟಬೇಕು ಅಂದ್ಬಿಟ್ಟು ಭ್ರೂಣ ಹೊಟ್ಟೆಯಲ್ಲಿಯೇ ಸಣ್ಣ ಅಣುರೂಪದಲ್ಲಿ ಹೋಗಿ ಆ ಬ್ರಹ್ಮಾಸ್ತ್ರವನ್ನು ತಡೀತಾನೆ. ಆಗ ಭ್ರೂಣದಲ್ಲಿ ಒಂದು ಭ್ರೂಣ ಇರುತ್ತಲ್ಲ, ಅದಕ್ಕೆ ಒಂಥರ ಶಾಖ ತಟ್ಟದಂಗಾಗುತ್ತೆ. ಏನಾಗ್ತಾ ಇದೆ ಅಂತ ಕಣ್ಬಿಟ್ಟು ನೋಡಿದಾಗ ಮೊದಲು ನೋಡೋದೇ ಕೃಷ್ಣ ಪರಮಾತ್ಮನ. ಆ ಕೃಷ್ಣ ಪರಮಾತ್ಮನ ಆ ಭ್ರೂಣ ಗರ್ಭದಲ್ಲಿಯೇ ನೋಡಿರುತ್ತೆ. ಅಂಥ ಪುಣ್ಯಾತ್ಮ ಭ್ರೂಣ ಅಭಿಮನ್ಯುವಿನ ಪುತ್ರ. ಆ ಬ್ರಹ್ಮಾಸ್ತ್ರವನ್ನು ತಡೆದು ಕೃಷ್ಣನು ಅದನ್ನು ಉಪಸಂಹಾರ ಮಾಡ್ತಾನೆ. ಅದಾದ ನಂತರ ಶಿಶುವು ರಕ್ಷಣೆಯಲ್ಲಿರುತ್ತದೆ. ನವಮಾಸಗಳಾದಮೇಲೆ ಮಗು ಹುಟ್ಟುತ್ತೆ. ಅದಕ್ಕೆ ಕೃಷ್ಣ ಅದಕ್ಕೆ ಪರೀಕ್ಷಿತ ಮಹಾರಾಜ ಅಂತ ಹೆಸರಿಡ್ತಾನೆ. ಪರೀಕ್ಷಿತ ಅಂದರೆ ಗರ್ಭ ಎರಡು ಜನನವಾಗಿದ್ದು ಅಂತ ಅವನಿಗೆ, ಅಂದರೆ ದ್ವಿಜ ಅಂತ, ಒಂದು ಸಲ ಸತ್ತು ಮತ್ತೆ ಹುಟ್ಟಿರೋ ಮಗು ಅದು, ಆದ್ದರಿಂದ ಅದಕ್ಕೆ ಪರೀಕ್ಷಿತ ಮಹಾರಾಜ ಅಂತ ಹೆಸರಿಡ್ತಾನೆ. ಈ ಪರೀಕ್ಷಿತ ಮಹಾರಾಜ ಅತ್ಯಂತ ಮೇಧಾವಿಯಾಗಿದ್ದು ಒಳ್ಳೆ ರಾಜ ಆಗಿ ಒಳ್ಳೆ ಹೆಸರನ್ನು ಪಡೆದಿರ್ತಾನೆ. ಒಂದ್ಸಲ ಇದು ಬೇಟೆಗೋಸ್ಕರ ಹೋಗ್ತಾ ಇರ್ತಾನೆ. ಅವನ ಪೂರ್ವಜನ್ಮದ ಪಾಪದಿಂದನೋ ಏನೋ ಗೊತ್ತಿಲ್ಲ, ಬೇಟೆಗೆ ಹೋಗಿ ನೀರು ತುಂಬ ಬಾಯಾರಿಕೆ ಆಗುತ್ತೆ. ಅಲ್ದು ಅಲ್ದು ಸಾಕಾದಾಗ ಎಲ್ಲೂ ನೀರು ಸಿಗಲ್ಲ. ಒಂದು ಮುನಿಗಳ ಆಶ್ರಮ ಸಿಗುತ್ತೆ.
ಆ ಮುನಿಗಳ ಆಶ್ರಮಕ್ಕೆ ನೀರು ಬೇಕು ಅಂತ ಕೇಳಕ್ಕೆ ಹೋದಾಗ ಆ ಮುನಿಗಳು ತಪಸ್ ಮಾಡ್ತಾ ಇರ್ತಾರೆ. ಈ ರಾಜ ಬಂದಿರೋ ವಿಷಯ ಆತನಿಗೆ ಗೊತ್ತಾಗೋದಿಲ್ಲ. ಅವರು ಧ್ಯಾನದಲ್ಲೇ ಮಗ್ನರಾಗಿರ್ತಾರೆ. ನಾನು ರಾಜ ಬಂದಿದ್ದೀನಲ್ಲ, ಆದರೂ ನನ್ನ ಬಗ್ಗೆ ಇವರೇನು ವಿಚಾರಿಸ್ತಾ ಇಲ್ವಲ್ಲ ಅನ್ನೋ ಕೋಪಕ್ಕೆ ಅಲ್ಲೇ ಒಂದು ಹಾವು ಸತ್ತು ಬಿದ್ದಿರುತ್ತೆ. ಆ ಹಾವು ಸತ್ತು ಬಿದ್ದಿರೋ ಅವನು ತೆಗೆದು ಆ ಮುನಿಗಳು ಧ್ಯಾನ ಮಾಡ್ತಾ ಇರ್ತಾರಲ್ಲ ಅವ್ರ ಮೇಲೆ ಹಾಕಿ ಕೋಪಕ್ಕೆ ಬಂದ್ಬಿಡ್ತಾನೆ. ಇದನ್ನು ಒಂದು ಸ್ವಲ್ಪ ಸಮಯದ ನಂತರ ಒಬ್ಬ ಶಿಷ್ಯ ಬರ್ತಾನೆ. ಇದೇನಿದು ನಮ್ಮ ಗುರುಗಳನ್ನ ಅಪಚಾರ ಮಾಡಿರಲ್ಲ, ಸತ್ತೋಗಿರೋ ಹಾವನ್ನು ತಗೊಂಡು ನಮ್ಮ ಗುರುಗಳ ಮೇಲೆ ಹಾಕಿದಾರಲ್ಲ ಅಂದ್ಬಿಟ್ಟು ಯಾರು ಹಾಕಿದಾರೋ ಅವರು ಸರ್ಪ ಕಡದೆ ಇನ್ನು 18 ದಿನಗಳಲ್ಲಿ ಅವ್ರು ಸಾವು ಉಂಟಾಗಲಿ ಅಂತ ಶಾಪ ಕೊಡ್ತಾನೆ ಶಿಷ್ಯ. ಅದಾದಮೇಲೆ ಗುರುಗಳು ಧ್ಯಾನದಿಂದ ಎಚ್ಚರ ಆಗ್ತಾರೆ. ಅವರು ಯೋಗನ ಮಾಯೆಯಿಂದ ಎಲ್ಲ ತಿಳ್ಕೊತಾರೆ. ಆಗ ಶಿಷ್ಯನ್ಗೆ ಹೇಳ್ತಾರೆ, ನಾವು ಮುನಿಗಳು, ಯಾವುದೇ ಕಾರಣಕ್ಕೂ ಶಾಪ ಕೊಡೋ ಅಧಿಕಾರ ಇಲ್ಲ, ನಾವು ಯಾವಾಗಲೂ ಶಾಂತವಾಗಿರಬೇಕು. ನೀನು ಶಾಪ ಕೊಡಬಾರ್ದಾಗಿತ್ತು, ನೀನು ಕೊಟ್ಟಿರೋದಾದ್ರು ಯಾರು ಗೊತ್ತಾ, ಅವನು ಗರ್ಭದಲ್ಲಿಯೇ ಕೃಷ್ಣನ್ ನೋಡಿರೋ ಅಂತ ಪರೀಕ್ಷಿತ ಮಹಾರಾಜನ್ ಕೊಟ್ಬಿಟ್ಟಲ್ಲ ಅಂದ್ಬಿಟ್ಟು ಅವರು ಮುನಿಗಳು ಮತ್ತೆ ಪರೀಕ್ಷಿತ ಮಹಾರಾಜನ್ ಹುಡ್ಕೊಂಡು ಹೋಗ್ತಾರೆ. ಹೋಗ್ಬಿಟ್ಟು ತನ್ನ ಶಿಷ್ಯ ಕೊಟ್ಟಿರೋ ಶಾಪದ ಬಗ್ಗೆ ಆತನಿಗೆ ಹೇಳ್ತಾರೆ, ನೋಡಪ್ಪ ಈ ಥರ ಗೊತ್ತಿಲ್ಲ, ನಿನ್ನ ಪಾಪ ಇದು ಪೂರ್ವಾರ್ಜಿತ ಪಾಪನೋ ಏನೋ ಗೊತ್ತಿಲ್ಲ, ನನ್ನ ಶಿಷ್ಯ ನಿನ್ಗಿನ್ನು 18 ದಿನದಲ್ಲಿ ಸಾವು ಬರಲಿ ಅಂತ ಶಾಪ ಕೊಟ್ಟಿದ್ದಾನೆ, ಯಾಕೆಂದರೆ ನನ್ನ ಶಿಷ್ಯನ ಶಾಪ ಯಾವ ಕಾರಣಕ್ಕೂ ಫೈಲ್ ಆಗಲ್ಲ, ಹಾಗಾಗಿ ನೀನು ಇನ್ನು 18 ದಿನದಲ್ಲಿ ಸಾವಾಗುತ್ತೆ, ನೀನು ಅದಕ್ಕೆ ಏನು ಬೇಕು ಪರಿಹಾರ, ನಿಂದೇನೇನು ಜವಾಬ್ದಾರಿಗಳಿದೆ ಅದನ್ನೆಲ್ಲ ಮುಗಿಸ್ಕೊಳಪ್ಪ ಅಂತ ಹೇಳ್ತಾರೆ. ಪರೀಕ್ಷಿತ ಮಹಾರಾಜ ತನ್ನ ಪರಿವಾರದವ್ರಿಗೆಲ್ಲ ಈ ವಿಷಯ ತಿಳಿಸಿ ತನ್ನ ಮಗ ಜನಮೇಜಯನಿಗೆ ಅಧಿಕಾರ ಎಲ್ಲ ಕೊಟ್ಬಿಟ್ಟು, ಇನ್ನು 18 ದಿನದಲ್ಲಿ ಹೇಗಿರು ನಾನು ಸಾಯ್ತೀನಿ, ಯಾಕೆ ಈ ಥರ ಐಷಾರಾಮಿ ಜೀವನದಲ್ಲಿ ಇರಬೇಕು, ನಾನೊಂದು ಮುನಿಗಳ ಆಶ್ರಮಕ್ಕೆ ಹೋಗಿ ತನ್ನ ಜೀವನ ಕಲಿಯೋಣ ಅಂತ ಅಂತಾನೆ. ಅದೇ ಟೈಮಲ್ಲಿ ತಮ್ಮ ಗುರುಗಳು ಕುಲಗುರುಗಳು ಬಂದುಬಿಟ್ಟು, ನೀನು ಗಂಗಾ ತೀರಕ್ಕೆ ಹೋಗಿ ಭಾಗವತನ ಕೇಳು, ಹೇಗಿರೂ ಶಾಪ ವಿಮೋಚನೆ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟು ಸಾಯೋ ಟೈಮಲ್ಲಾದ್ರೂ ನಿನಗೆ ಭಾಗವತ ಕೇಳೋದ್ರಿಂದ ಉತ್ತಮ ಲೋಕ ಸಿಗ್ಬೋದು ಅಂತ ಅವ್ರಿಗೆ ಗೈಡ್ ಮಾಡ್ತಾರೆ. ಆಗ ಈ ಪರೀಕ್ಷಿತ ಮಹಾರಾಜ ಗಂಗಾ ತೀರಕ್ಕೆ ಹೋಗ್ತಾರೆ. ಗಂಗಾ ತೀರಕ್ಕೆ ಹೋಗಿ ಈ ಗಂಗೆಯಲ್ಲಿ ಒಂದು 3 ಸಲ ಮುಳುಗ್ತಾರೆ. ಮುಳುಗಿ ಎದ್ದು ನೋಡಿದಾಗ ಗಂಗಾ ತೀರದಲ್ಲಿ ಸಾವಿರ ಜನ ಮುನಿಗಳು ಕಾಯ್ತಾ ಇರ್ತಾರೆ. ಇದೇನಿದು, ನಾನು ಸ್ನಾನಕ್ಕೆ ಹೋಗೋವಾಗ ಯಾರು ಇರಲಿಲ್ವಲ್ಲ, ಸ್ನಾನ ಮಾಡಿದ್ಮೇಲೆ ಯಾಕೆ ಇಷ್ಟು ಜನ ಕಾಣ್ತಾ ಇದ್ದಾರೆ ಅಂತ ಅಲ್ಲೇ ಒಬ್ಬ ಋಷಿ ಮುನಿ ಇರ್ತಾರೆ, ಅವ್ನು ಕೇಳ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ, ನೀನು ಗಂಗಾ ಸ್ನಾನ ಮಾಡೋಕ್ಕೆ ಮುಂಚೆ ಇನ್ನೂ ಪಾಪಿಯಾಗೇ ಇದ್ದೆ, ಗಂಗಾ ಸ್ನಾನ ಮಾಡಿದ್ಮೇಲೆ ನಿನ್ನಲ್ಲಿ ಪುಣ್ಯ ಬಂತು, ಹಾಗಾಗಿ ಈ ಋಷಿ ಮುನಿಗಳು ಕಾಣಿಸ್ತಾ ಇದ್ದಾರೆ. ಈ ಋಷಿ ಮುನಿಗಳು ಇವಾಗಲ್ಲ, ಯುಗ ಯುಗಾಂತರಗಳಿಂದ ಕಾಯ್ತಾ ಇದ್ದಾರೆ ಇಲ್ಲೇನೇನೆ, ಆದರೆ ಪುಣ್ಯಾತ್ಮರಿಗೆ ಮಾತ್ರ ಕಾಣಿಸ್ತಾರಷ್ಟೇ, ಪಾಪಾತ್ಮರಿಗೆ ಕಾಣಿಸಲ್ಲ ಅಂತ ಹೇಳ್ತಾರೆ. ಆಗ ಇವರೆಲ್ಲ ಯಾಕೆ ಹಿಂಗೆ ಕಾಯ್ತಾ ಇದ್ದಾರೆ ಯುಗ ಯುಗಗಳಿಂದ ಅಂತ ಪರೀಕ್ಷಿತ ಮಹಾರಾಜ ಆ ಮುನಿನ ಕೇಳ್ತಾರೆ. ಅವರು ನೋಡಿ, ಇಲ್ಲಿ ಈಗ ಶುಕಮುನಿಗಳು ಬರ್ತಾರೆ. ಈ ಶುಕಮುನಿಗಳು ಯಾರು? ಪರಾಶರ ಮಹರ್ಷಿಗಳ ಮಗ ವ್ಯಾಸ ಮಹರ್ಷಿಗಳು. ವ್ಯಾಸ ಮಹರ್ಷಿಗಳ ಮಗನೇ ಈ ಶುಕಮುನಿ. ಶುಕಮುನಿ ಬಂದು ಭಾಗವತನ ಇಲ್ಲಿ ಎಲ್ಲರಿಗೂ ಹೇಳ್ತಾರೆ. ಆ ಭಾಗವತ ಶ್ರವಣ ಮಾಡೋದಕ್ಕೋಸ್ಕರ ಇವರು ಯುಗ ಯುಗಗಳಿಂದ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಓ, ಹಾಗಾದರೆ ನನಗೀಗ ಶಾಪ ಬಂದಿರೋದು ಇದು ನನ್ನ ಪೂರ್ವಾರ್ಜಿತ ಕರ್ಮನೇ ಇರ್ಬೋದು, ಆದರೆ ಒಂಥರ ಸುಕೃತನೇ ಆಯಿತು, ಯಾಕೆಂದರೆ ಇವರು ಯುಗ ಯುಗಗಳಿಂದ ಕಾಯ್ತಿರೋದ್ರಿಂದ ನನ್ನ ಶಾಪ ಒಂದು ಕಾರಣ ಆಯ್ತಷ್ಟೇ ಅಂದ್ಬಿಟ್ಟು ಅವನಿಗೆ ಸಮಾಧಾನ ಆಗುತ್ತೆ.
ಆಗ ಅವನು ಸರಿ ನಾನು ಕೂತ್ಕೊಂಡು ಕೇಳ್ತೀನಿ, ಬರ್ತಾರಲ್ಲ ಹೇಗಿರು ಮುನಿಗಳು ಅಂತ ಕಾಯ್ತಾ ಇರ್ತಾನೆ. ಪರೀಕ್ಷಿತ ಮಹಾರಾಜ ಕೂತಿರ್ತಾನೆ. ಎಲ್ಲೋ ಒಂದು ಕಡೆ 1000 ಕ್ಯಾಂಡ್ಲು ವೋಲ್ಟ್ ಬಲ್ಪಷ್ಟು ಬೆಳಕು ಬರುತ್ತೆ. ಮತ್ತೆ ಅದೇ ಮುನಿಗಳನ್ನ ಕೇಳ್ತಾನೆ, ಏನಪ್ಪ ಇದು ಇಷ್ಟೊಂದು ಬೆಳಕು ಬರ್ತಾ ಇದೆಯಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ಅವರು ಇನ್ನೂ 100 ಯೋಜನ ಹಿಂದೆ ಇದ್ದಾರೆ ಶುಕಮುನಿಗಳು, ಅವರು ತಪೋಶಕ್ತಿ ಈ ಥರ ನಮ್ಮ ಮೇಲೆಲ್ಲ ಬೆಳಕು ಥರ ಬರ್ತಾ ಇದೆ ಅಂತ. ಅವಾಗ ಅನ್ಕೊತಾರೆ, ಓ ಶುಕಮುನಿಗಳು ಇನ್ನೆಂಥ ಯೋಗಿಗಳಿರಬೇಕು, ಅವ್ರು ಇನ್ನೂ 100 ಯೋಜನ ಹಿಂದೆ ಇದ್ದಾಗೇನೆ ಈ ಥರ ಬರ್ತಿರುವಾಗ ಇನ್ನು ಅವ್ರು ಇನ್ನೆಂಥ ಇವು ಪುಣ್ಯಾತ್ಮರು ಇರಬೇಕು ಅಂತ ಕಾಯ್ತಾ ಇರ್ತಾನೆ. ಅದೇ ಟೈಮಲ್ಲೇ ಶುಕಮುನಿಗಳು ಅಲ್ಲಿಗೆ ಬರ್ತಾರೆ. ಬರ್ತಿದ್ದಂಗೆ ಇದ್ದ 1000 ಜನ ಮಹರ್ಷಿಗಳು ಒಂದೇ ಸಲ ಎದ್ಬಿಟ್ಟು ಶುಕಮುನಿಗಳಿಗೆ ವಂದಿಸ್ತಾರೆ. ಆ ಶುಕಮುನಿಗಳು ಹೇಗಿದ್ದಾರೆ ಅಂತ ಪರೀಕ್ಷಿತ ಮಹಾರಾಜ ತಂದೆ ಆದ ಆಲೋಚನೆಯಲ್ಲಿರುವಾಗ ಅವ್ರು ಇನ್ನೂ 18 ವರ್ಷದ ಯುವಕ, ತಲೆ ಮಾತ್ರ ಶುಕ, ಶುಕ ಅಂದರೆ ಗಿಣಿ, ಗಿಣಿ ರೂಪದಲ್ಲಿರುತ್ತೆ, ದೇಹ ಎಲ್ಲ ಮಾನವ ರೂಪದಲ್ಲಿರುತ್ತೆ. ಆದ್ದರಿಂದನೇ ಅವ್ರನ್ನ ಶುಕಮುನಿಗಳು ಅಂತ ಕರೀತಾರೆ. ಅವರು ಗಂಗಾ ತೀರಕ್ಕೆ ಬರ್ತಾರೆ, ಬಂದು ಮುನಿಗಳಿಗೆಲ್ಲ ಆಶೀರ್ವದಿಸ್ತಾರೆ. ಮತ್ತೆ ಪರೀಕ್ಷಿತ ಮಹಾರಾಜನ ಕಂಡು ಅವನಿಗೆ, ನಿನ್ಗೆ ಯಾಕೆ ಈ ಥರ ಶಾಪ ಬಂತು, ಇದೇ ಕಾರಣಕ್ಕೆ ಇಲ್ಲಿ ಸಾವಿರಾರು ಜನ ಯೋಗಿಗಳು ಭಾಗವತ ಕೇಳೋಕ್ಕೆ ಕಾಯ್ತಿರೋದ್ರಿಂದ ನೀನೊಂದು ನೆಪ ಆದೆ ಅಷ್ಟೇ, ಇದರಲ್ಲಿ ನಿಂದೇನು ತಪ್ಪಿಲ್ಲ ಇದು, ಹಾಗಾಗಿ ಸಮಾಧಾನ ಮಾಡ್ಕೊ ಅಂತ ಹೇಳ್ಬಿಟ್ಟು ಇವತ್ತಿಂದ ನಾನು ಭಾಗವತನ ಪ್ರಾರಂಭ ಮಾಡ್ತೀನಿ. ಒಂದೊಂದು ದಿನಕ್ಕೆ ಒಂದೊಂದು ಭಾಗವತ ಕತೆ ಹೇಳ್ತಾ 18 ದಿನಕ್ಕೆ ಮುಗಿಯುತ್ತೆ. ಆಮೇಲೆ ನೋಡೋಣ ವಿಧಿ ಹೇಗಿರುತ್ತೆ ಏನು ಅದನ್ನು ಮುಂದೆ ನೋಡೋಣ ಅಂದ್ಬಿಟ್ಟು ಶುಕಮುನಿಗಳು ಅಂದಿನಿಂದ ಕಾಶಿ ಸ್ಥಳದಲ್ಲಿ ಗಂಗಾ ತೀರದಲ್ಲಿ ಭಾಗವತನ ಶುರು ಮಾಡ್ತಾರೆ. ಈ ಶುಕಮುನಿಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು, ಅಂದರೆ ಅವರ ಜನ್ಮ ಹೇಗಾಯಿತು, ಅವ್ರಿಗೆ ಯಾಕೆ ದೇಹ ಮನುಷ್ಯನ ಥರ ತಲೆ ಗಿಣಿ ಥರ ಇದೆ, ಮತ್ತು ಇನ್ನಷ್ಟು ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ವಿವರವಾಗಿ ತಿಳಿಸುತ್ತೇನೆ. ಎಲ್ಲರಿಗೂ ರೂಪಶ್ರೀ ರಘುನಾಥ್ ಮಾಡುವ ನಮಸ್ಕಾರಗಳು.